ಮೂರನೇ ತಾರೀಕು ನಮ್ಮ ಪಕ್ಷದ ಅಭ್ಯರ್ಥಿ ರಾಮೋಜಿಗೌಡರು ಮತ್ತು ಹಿಂದೆನೂ ಎರಡು ಬಾರಿ ಅವಕಾಶ ಕೊಟ್ಟಿದ್ದರು, ನಮ್ಮ ಪಕ್ಷ ಕೊಟ್ಟಿತ್ತು. ಮೊದಲೆಲ್ಲ ಒಂದು ಸಾವಿರ ಓಟು ರೀಚ್ ಆಗ್ತಿರಲಿಲ್ಲ. ರಾಮೋಜಿಗೌಡರು ನಿಂತ ಮೇಲೆ ಎರಡನೇ ಸ್ಥಾನಕ್ಕೆ ಬಂದಿದ್ದಾರೆ. ಈ ಸಲ ನೂರಕ್ಕೆ ನೂರು ಭಾಗ ಮೊದಲನೇ ಸ್ಥಾನಕ್ಕೆ ಬಂದೇ ಬರ್ತಾರೆ. ಆ ಬರೋದನ್ನು ವಿಪಕ್ಷದವರು ತಡ್ಕೊಳ್ಳೋಕ್ಕಾಗ್ತಿಲ್ಲ, ಅದಕ್ಕೆ ಅಪಪ್ರಚಾರ ಮಾಡ್ತಾರೆ. ಆಮೇಲೆ ಇನ್ನೊಂದು ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹೆಚ್ಚಾಗಿ ಯಾರೂ ಗೆಲ್ತಾನೇ ಇರಲಿಲ್ಲ, ಭಾಳ ಕಡಿಮೆ. ಒಂದು ಆರು ವರ್ಷಕ್ಕೆ ಮುಂಚೆ ನಮ್ಮ ಚಂದ್ರಶೇಖರ್ ಪಾಟೀಲರು ಗೆದ್ದಿದ್ರು ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ, ಗುಲ್ಬರ್ಗ ಆ ಭಾಗದಿಂದ. ಮತ್ತು ಮೊನ್ನೆ ಎಚ್ ಕೆ ಪಾಟೀಲು ಹಿಂದೆ ಒಂದು ನಾಲ್ಕು ಸಲ ಗೆದ್ದಿದ್ರು. ಈಗಾಗಲೇ ಅದನ್ನು ಹದಿನೆಂಟು ವರ್ಷ ಆಗೋಯಿತು, ಎರಡು ಸಾವಿರದ ಎಂಟರಿಂದ ಅವರೂ ಇಲ್ಲ, ಅಸೆಂಬ್ಲಿಯಿಂದ ಇದು ಅಸೆಂಬ್ಲಿಗೆ ಬಂದುಬಿಟ್ರು. ಆಮೇಲೆ ಮೊನ್ನೆ ಮಧು ಮಾದೇಗೌಡರು ಗೆದ್ದರು ಈ ಕಡೆ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ. ಅದಾದಮೇಲೆ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಿಂದ ನಮ್ಮ ಪ್ರಕಾಶ್ ಹುಕ್ಕೇರಿಯವರು ಗೆದ್ದರು. ಈಗ ಆರು ಸ್ಥಾನ ನಡೀತಾ ಇದೆ, ಮೂರು ಟೀಚರ್ಸು, ಮೂರು ಗ್ರ್ಯಾಜುಯೇಟು. ಆರಕ್ಕೆ ಆರು ಕೂಡ ಗೆಲ್ತೀವಿ ಈ ಸಲ. ವಿದ್ಯಾವಂತ ಮತದಾರರು, ಟೀಚರ್ಸು ಕಾಂಗ್ರೆಸ್ ಪರ ಬದಲಾಗಿದ್ದಾರೆ. ಯಾಕೆಂದರೆ ಅನೇಕ ಸಮಸ್ಯೆಗಳನ್ನು ಬಿ ಜೆ ಪಿ ಸರ್ಕಾರ ಇದ್ದಾಗ ಅವರು ಪರಿಹಾರ ಕೊಡಲಿಲ್ಲ. ಅದಕ್ಕೆ ಟೀಚರ್ಸ್ಗೆ ತೊಂದರೆ ಕೊಟ್ಟರು, ಗೌರ್ಮೆಂಟ್ ಅಫಿಷಿಯಲ್ಸ್ಗೂ ಕೂಡ ತೊಂದರೆ ಕೊಟ್ಟರು ಆ ಪೆನ್ಷನ್ ವಿಚಾರದಲ್ಲಿ. ಮತ್ತು ನಮ್ಮ ಪಕ್ಷ ಅದರಲ್ಲಿ ಕ್ಲಾರಿಟಿ ಇದೆ, ನಮ್ಮ ಮ್ಯಾನಿಫೆಸ್ಟೋದಲ್ಲೇ ಸೇರಿಸ್ತೀವಿ, ಪೆನ್ಷನ್ ಬಗ್ಗೆ ಏನು ಮಾಡ್ತೀವಿ ಅಂತ ಸೇರಿಸಿದ್ದೀವಿ. ಮತ್ತು ಈಗ ವಿದ್ಯಾವಂತರು ಕೂಡ ಅವ್ರಿಗೂ ಕೂಡ ಅರ್ಥ ಆಗಿದೆ, ಬಿ ಜೆ ಪಿ ಪಕ್ಷ ಬುರುಡೆ ಜನರ ಪಕ್ಷ, ಸುಳ್ಳು ಹೇಳ್ತಾರೆ, ಯಾವುದು ಮಾಡೋದಿಲ್ಲ, ವಚನ ಭ್ರಷ್ಟರು. ಆರುನೂರು ಆಶ್ವಾಸನೆ ಕೊಟ್ಟರು ಎರಡು ಸಾವಿರದ ಹದಿನೆಂಟರಲ್ಲಿ ಅವರ ಪಕ್ಷದ ವತಿಯಿಂದ. ಹತ್ತೊಂಬತ್ತಕ್ಕೆ ಅಧಿಕಾರಕ್ಕೆ ಬಂದರು, ನಾಲ್ಕು ವರ್ಷ ಇದ್ದರು. ಆರುನೂರು ಆಶ್ವಾಸನೆಯಲ್ಲಿ ಅವರು ಈಡೇರಿಸಿದ್ದು ಕೇವಲ ಅರವತ್ತು, ಅಂದರೆ ಹತ್ತು ಪರ್ಸೆಂಟ್ ಅಷ್ಟೇ ಆಶ್ವಾಸನೆ ಅವರು ಈಡೇರಿಸಿದ್ದು. ಅಂದರೆ ನಮ್ಮ ಪಕ್ಷ ಎರಡು ಸಾವಿರದ ಹದಿನೆಂಟರಿಂದ ಹದಿಮೂರರಿಂದ ಹದಿನೆಂಟರವರೆಗೂ ನೂರ ಅರವತ್ತೈದು ಆಶ್ವಾಸನೆ ಕೊಟ್ಟು ನೂರ ಐವತ್ತೆಂಟು ಈಡೇರಿಸಿದ್ವಿ. ಅದರಿಂದ ಈಗ ಎನ್ ಪಿ ಎಸ್ ಬಗ್ಗೆ, ಒ ಪಿ ಎಸ್ಸು ಏನು ಕನ್ಫ್ಯೂಷನ್ ಇದೆ, ಅದ್ರ ಬಗ್ಗೆನೂ ಕ್ಲಾರಿಟಿ ಇರೋದ್ರಿಂದ ನಮ್ಮ ವಿದ್ಯಾವಂತ ಮತದಾರರು ಅದರಲ್ಲಿ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು ಮತ್ತು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಎಲ್ಲರೂ ಕೂಡ ನಮ್ಮ ಪಕ್ಷದ ಪರವಾಗಿ ಮತ ಹಾಕಿ ಅಂತ ತಮ್ಮ ಮುಖಾಂತರ ಕೇಳಿಕೊಂಡು, ಮತ್ತು ನಮ್ಮ ಯಾವುದು ಅಭ್ಯರ್ಥಿಗಳು ರಾಮೋಜಿಗೌಡರು ಬೆಂಗಳೂರು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಮರಿತಿಬ್ಬೇಗೌಡರು ಟೀಚ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಮತ್ತು ಡಿ ಟಿ ಶ್ರೀನಿವಾಸು ಇವರು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಮತ್ತು ಮಂಜುನಾಥ್ ಕೊಡಗು ಐನೂರ ಐನೂರು ಮಂಜುನಾಥ್ ಅವರು, ಚಂದ್ರಶೇಖರ್ ಪಾಟೀಲರು ನಮ್ಮ ಪಕ್ಷದ ಅಭ್ಯರ್ಥಿಗಳು. ಮಾಧ್ಯಮದ ಮುಖಾಂತರ ಎಲ್ಲ ಪದವೀಧರ ಪದವೀಧರರಿಗೆ ಮತ್ತು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾರ್ಯಾರು ಅಧಿಕೃತವಾಗಿ ಅವರು ವೋಟರ್ ಲಿಸ್ಟಲ್ಲಿ ಹೆಸರಿರಬೇಕು, ಇಲ್ಲದೇ ಇರ್ತಕ್ಕಂಥವ್ರು ನಾವೇನು ಮಾಡೋಕ್ಕಾಗಲ್ಲ. ಎಲ್ಲ ಮತದಾರರಲ್ಲಿ ನನ್ನ ಆರು ಅಭ್ಯರ್ಥಿಗಳನ್ನು ಆರಿಸಿ ಕಳಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿ, ಮತ್ತು ನಮ್ಮ ರಾಮೋಜಿಗೌಡರ ಬಗ್ಗೆ ನಿನ್ನೆ ನಿನ್ನೆನೋ ಮೊನ್ನೆನೋ ಅಲ್ಲೆಲ್ಲೋ ಅಪಪ್ರಚಾರ ಮಾಡಿದ್ದಾರೆ. ರಾಮೋಜಿಗೌಡರು ಏನೋ ಮಹಾರಾಷ್ಟ್ರದವರು, ಆಮೇಲೆ ಎಲ್ಲೋ ಬೆಳಗಾಮಲ್ಲಿದ್ದರು ಅಂತೆಲ್ಲ. ಅಂದರೆ ಸೋತೋಗೋವಾಗ ಏನಾಗುತ್ತೆ, ಈ ರೀತಿ ಎಲ್ಲ ಕೆಟ್ಟ ಒಂದು ಇದೆಲ್ಲ ಬರುತ್ತೆ, ಏನು ಬುದ್ಧಿ, ಕೆಟ್ಟ ಬುದ್ಧಿ ಬರುತ್ತೆ. ಸೋತ್ ಸೋತೋಗ್ತೀವಿ ಅಂತ ಗೊತ್ತಾಗಿದೆ, ಏನಾದರೂ ಮಾಡಿ ರಾಮೋಜಿಗೌಡರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಈ ರೀತಿ ಅಪಪ್ರಚಾರ ಮಾಡ್ತಾಯಿದ್ದಾರೆ. ರಾಮೋಜಿಗೌಡರು ಅವ್ರ ಕುಟುಂಬದವರು ಒಂದು ತಲೆಮಾರಲ್ಲ, ಒಂದು ತಲ ಎರಡು ತಲೆಮಾರಲ್ಲ, ಸಾವಿರಾರು ವರ್ಷದಿಂದ ಕೋಲಾರ ಜಿಲ್ಲೆಯಲ್ಲಿ ಇರೋರು. ಎಷ್ಟು ಸಾವಿರಾರು ವರ್ಷದಿಂದ ಕೋಲಾರ ಜಿಲ್ಲೆಯಲ್ಲಿ ಅವರ ವಂಶಸ್ಥರು ಇರ್ತಕ್ಕಂಥದ್ದು. ಮತ್ತು ಅವರು ಈಗ ಬೆಂಗಳೂರು ಬಂದು ಆಗಲೇ ಒಂದು ಇಪ್ಪತ್ತು ಮೂವತ್ತು ವರ್ಷ ಆಯಿತು, ಬಂದು ಇಲ್ಲೇ ಈಗ ನೆಲೆಸಿದ್ದಾರೆ. ಇದು ಕೈಲಾಗದವನ ಕೊನೆಯ ಅಸ್ತ್ರ ಏನಂದರೆ ಅಪಪ್ರಚಾರ ಮಾಡೋದು. ಏನು ಹೇಳಿ, ಕೈಲಾಗದವನ ಕೊನೆಯ ಅಸ್ತ್ರ ಅಪಪ್ರಚಾರ ಮಾಡೋದು. ಆದ್ದರಿಂದ ರಾಮೋಜಿಯವರು ಮಹಾರಾಷ್ಟ್ರದವರು ಮತ್ತು ಬೆಳಗಾಮಲ್ಲಿದ್ದರು, ಹಾಗೆ ಹೀಗೆ ಅಂತೆಲ್ಲ ಕೆಟ್ಟ ಒಂದು ಅಭಿಪ್ರಾಯ ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದನ್ನು ಒಂದು ಕ್ಲಾರಿಫಿಕೇಷನ್ ಕೊಡೋಣ ಅಂತ ಇವತ್ತು ಇದ್ರ ಜೊತೆಗೆ ಚುನಾವಣೆ ವಿಚಾರ ಮತ್ತು ಎಲ್ಲ ಅಭ್ಯರ್ಥಿಗಳ ಪರವಾಗಿ ಮತ ಕೇಳೋದಕ್ಕೆ ಬಂದಿದ್ವಿ. ತಮಗೂ ಕೂಡ ಧನ್ಯವಾದಗಳು.
ಚುನಾವಣೆಯ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರನ್ನ ಕರೆದು ನಿಮ್ಮ ಮುಖಾಂತರ ನಾನು ಮನವಿ ಮಾಡೋದು ಮತ್ತು ನನಗೆ ನಿನ್ನೆ ಒಬ್ಬ ಹಿರಿಯ ರಾಜಕಾರಣಿ ನನ್ನ ಬಗ್ಗೆ ಮಾತಾಡಬೇಕು, ಸ್ಪಷ್ಟನೆ ಕೊಡಬೇಕು ಅಂತ ನನ್ನ ಇವತ್ತಿನ ಪಕ್ಷದ ಮುಖಂಡರನ್ನು ವಿನಂತಿ ಮಾಡಿಕೊಂಡಾಗ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರೂ ಸ್ವಾಗತವನ್ನು ಬಯಸ್ತಾ, ನನ್ನ ಹೆಸರು ರಾಮೋಜಿಗೌಡ ಅಂತ, ನನ್ನ ತಂದೆ ಹೆಸರು ನಾರಾಯಣಗೌಡ ಅಂತ ಹೆಸರು, ನಮ್ಮ ತಾತನ ಹೆಸರು ಮುನಿವೆಂಕಟೇಗೌಡ. ನಾನು ಚಿಂತಾಮಣಿ ತಾಲೂಕಿನ ಯಗಕೋಟೆ ಪಂಚಾಯತಿಯ ಮನಿಗಾನಹಳ್ಳಿ ಗ್ರಾಮದಲ್ಲಿ ಜನಿಸಿದವನು. ಒಟ್ಟು ಒಂಬತ್ತು ಜನ ನಾವು ಕುಟುಂಬದ ಸದಸ್ಯರು. ಮೊದಲನೆಯವರು ರಾಮೇಗೌಡ ಅಂತ, ಎರಡನೆಯವರು ವೆಂಕಟೇಗೌಡ, ಮುನೇಗೌಡ, ಶ್ಯಾಮೇಗೌಡ, ಶಿವರಾಮೇಗೌಡ ಮತ್ತು ಆರನೆಯವರು ನಾವು ಟ್ವಿನ್ಸ್ ಆಗಿಬಿಟ್ಟಿದ್ವಿ.
ಟ್ವಿನ್ಸ್ ಆಗಿ ಹುಟ್ಟಿದ ಮೇಲೆ ರಾಮ ಮತ್ತು ಲಕ್ಷ್ಮಣ ಅಂತ ಇಟ್ಟಿದ್ರು. ಲಕ್ಷ್ಮಣ ಅನ್ನೋದು ಹದಿನಾಲ್ಕು ವರ್ಷ ತೀರ್ಕೊಂಡ್ಮೇಲೆ ನನಗೆ ರಾಮೋಜಿ ಅಂತ ಹೆಸರಿಟ್ರು. ಇಂಥ ಕುತಂತ್ರಿಗಳು ಬರುತ್ತಾರ ಅಂತ ಏನೋ ಗೊತ್ತಿಲ್ಲ, ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಒಂದನೇ ಕ್ಲಾಸಲ್ಲಿ ನಮ್ಮ ಟೀಚರ್ ಹೇಳ್ತಾ ಇದ್ರು, ನಿನಗೆ ರಾಮೋಜಿ ಅಂತ ಇಟ್ಟಿದ್ದಾರೆ ಮರಾಠಿ ಅಂತ ಅಂದ್ಬಿಡ್ತಾರೆ ಅಂತೇಳಿ ರಾಮೋಜಮ್ ಅಂತ ಹೆಸರಿಟ್ರು ನನಗೆ. ಇದು ಬರ್ತಾ ಬರ್ತಾ ರಾಮೋಜಿಗೌಡ ಅಂತ ಕರೀತಾರೆ, ರಾಮೇಗೌಡ ಅಂತ ದೊಡ್ಡವರಿದ್ರು. ಆರ ಫಸ್ಟು ಆರನೇ ನಾನು ರಾಮೋಜಿಗೌಡ ಅಂತ ಕರೀತೆ, ಬಟ್ ದಾಖಲೆ ಎಲ್ಲ ರಾಮೋಜಮ್ ರಾಮೋಜಮ್ ಅಂತ ಬರ್ತಾ ಇತ್ತು. ಸನ್ಮಾನ್ಯ ಈಗಿನ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ ಹೇಳಿದ್ರು, ನಿನ್ನ ಹೆಸರು ರಾಮೋಜಿಗೌಡ ಅಂತಾರೆ, ಬಟ್ ದಾಖಲೆಯಲ್ಲಿ ರಾಮೋಜಮ್ ಅಂತಿದೆ ಅಂತೇಳಿ ಅವರು ನನಗೆ ಇನ್ಸ್ಟಿಟ್ಯೂಟ್ ಮಾಡಿ ರಾಮೋಜಿಗೌಡ ಅಂತ ನಾನು ಎಲ್ಲ ದಾಖಲೆಗಳಲ್ಲಿ ಈಗ ಮಾಡಿದೆ. ಆದರೆ ಇವತ್ತು ಪ್ರಚಾರ ಮಾಡುವಂಥ ಸಂದರ್ಭಗಳಲ್ಲಿ ನನಗೆ ಈ ಈ ಒಂದು ಒಂದರಲ್ಲೇ ಅಲ್ಲ, ನಮ್ಮ ಏನು ಆಪೋಸಿಟ್ ಕ್ಯಾಂಡಿಡೇಟು ಸುಮಾರು ಕಡೆಗಳಲ್ಲಿ ಹೋಗ್ಬಿಟ್ಟು ಇವರು ನಮ್ಮ ಗೌಡ ಅಲ್ಲ, ಇವನು ಮರಾಠಿ ಅವನು, ಒಂದ್ಸರಿ ಮರಾಠಿ ಅಂತಾನೆ, ಒಂದ್ಸರಿ ಆಂಧ್ರದವನು ಅಂತಾನೆ, ಒಂದ್ಸರಿ ತಮಿಳ್ನಾಡವರು ಅಂತಾರೆ. ನಮ್ದು ಜಾತ್ಯತೀತ ರಾಷ್ಟ್ರ, ಎಲ್ಲ ಜಾತಿ ಧರ್ಮಗಳನ್ನ ಸಮಾನವಾಗಿ ಕಾಣುವಂತ ರಾಷ್ಟ್ರ. ಅದು ವಿಶೇಷವಾಗಿ ಈ ಕಾಂಗ್ರೆಸ್ ಪಕ್ಷ ಅದನ್ನು ಪಾಲಿಸ್ಕೊಂಡು ಬರ್ತಾ ಇದೆ. ನಾನು ಬರೀ ಇವತ್ತು ನನ್ನ ಜಾತಿ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ, ನನ್ನ ಊರಿನ ಬಗ್ಗೆ ಅಂದ್ರೆ ನನ್ನ ಸ್ವಾಭಿಮಾನ. ನಾವು ಯಾವುದೇ ದೇಶಕ್ಕೆ ಬೇರೆ ರಾಷ್ಟ್ರಗಳಿಗೆ ಹೋದಾಗ ಏನಂತ ಹೇಳಿದ್ರೆ ನಾವು ಭಾರತೀಯರು ಅಂತೇಳಿ. ನಮ್ಮ ಭಾರತ ದೇಶದ ಬಗ್ಗೆ ಯಾರಾದ್ರೂ ಮಾತಾಡ ನಾವು ಸುಮ್ಮನೆ ಇರಲ್ಲ. ಅದೇ ರೀತಿಯಾಗಿ ನನ್ನ ಜಾತಿ ಬಗ್ಗೆ, ನನ್ನ ಊರಿನ ಬಗ್ಗೆ ಯಾರು ಮಾತಾಡ ನಾವು ಸ್ಪಷ್ಟನೆ ಕೊಡಲೇಬೇಕಾಗ್ತದೆ. ಮತ್ತೆ ಇವ್ರು ಯಾರು ಮಾತಾಡ್ತಾ ಇದ್ದಾರೆ, ಇವ್ರು ಯಾವ ರಾಜ್ಯದವರು, ಇವ್ರು ಎಲ್ಲಿಂದ ಬಂದವರು, ಇವ್ರ ವೃತ್ತಿ ಏನು, ಇವ್ರು ಇಷ್ಟೊಂದು ರಾಜಕೀಯದಲ್ಲಿ ಒಂದು ಸ್ಥಾನಮಾನ ಬಂದು ಇಷ್ಟು ಕೀಳು ಮಟ್ಟಕ್ಕೆ ಇಳಿತಾರೆ ಅಂದ್ರೆ ಇವರ ಮನಸ್ಥಿತಿ ಏನಿದೆ ಮತ್ತು ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತ. ನಿಮ್ಮ ಕ್ಯಾಂಡಿಡೇಟ್ಗೆ ಯೋಗ್ಯತೆ ಇಲ್ಲದೆ ಇದ್ರೆ ಗೆಲ್ಲಕ್ಕೆ ಅದಕ್ಕೆ ಸುಮ್ಮನೆ ಮನೆಯಲ್ಲಿ ಕೂತ್ಕೊಳ್ಳಿ. ನಿಮಗೆ ಇಷ್ಟು ಜನ ಪದವೀಧರರು ಒಂದು ಅವಕಾಶ ಕೊಟ್ಟ ಮೇಲೆ ಸದನದ ಒಳಗೆ ಮತ್ತು ಹೊರಗೆ ಏನ್ ಕೆಲಸ ಮಾಡಿದಿರಾ? ಯಾರಿಗಾದ್ರೂ ಈ ಪದವೀಧರ ಕ್ಷೇತ್ರದ ಎಂ ಎಲ್ ಸಿ ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಅದು ನಿಮ್ಮ ಯೋಗ್ಯತೆ. ಆ ಯೋಗ್ಯತೆಯನ್ನು ಬಿಟ್ಬಿಟ್ಟು ಇವತ್ತೇನು ಪಕ್ಷ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ನಮ್ಮನ್ನ ಒಂದು ವರ್ಷದಿಂದ ಗುರುತಿಸಿದೆ. ನಾವು ಸಹ ಇದ್ರ ಬಗ್ಗೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ವಿ. ಒಂದು ಮತದಾರರಲ್ಲಿ ಪದವೀಧರರಲ್ಲಿ ಒಂದು ಅವೇರ್ನೆಸ್ ಮಾಡಿದ್ವಿ. ಇವತ್ತು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎನ್ರೋಲ್ ಆಗಿದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಇವ್ರು ಹೋದ ಕಡೆಯಲ್ಲೆಲ್ಲ ಇವ್ರಿಗೆ ಟಿಕೆಟೇ ಕೊಡಬಾರ್ದು ಅಂತ ಭಾರತೀಯ ಜನತಾ ಪಕ್ಷ ಡಿಸೈಡ್ ಮಾಡಿತ್ತು. ಬೇರೆಯವ್ರು ಕೊಡ್ತಾರೆ ಅಂತ ಹೇಳಿ ಇವ್ರು ಎಲ್ಲೂ ಮತದಾನಕ್ಕೆ ಎನ್ರೋಲ್ಮೆಂಟ್ಗೂ ಬಂದಿಲ್ಲ, ಎಲ್ಲೂ ಬಂದಿಲ್ಲ. ಕೊನೆಯ ಒಂದು ವಾರದಲ್ಲಿ ಇವ್ರಿಗೆ ಅನೌನ್ಸ್ ಮಾಡ್ತು. ಹಾಗಾಗಿ ಗೆಲ್ಲು ಇದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಏನಾದ್ರೂ ಮಾಡಿ ಇವ್ರ ಮೇಲೆ ಕೇಸ್ ಹಾಕ್ಬೇಕು, ಇವ್ರ ಜಾತಿ ಅದು, ಇವ್ರ ಊರಿದು ಅಂತೇಳಿ ನನಗೆ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನಿವತ್ತು ನನ್ನ ಬಗ್ಗೆ ಮನವಿಯನ್ನು ಮಾಡೋದ್ರ ಜೊತೆಗೆ ಸ್ಪಷ್ಟನೆ ಕೊಡಲೇಬೇಕು. ನನಗೆ ಇದು ಆದ್ಮೇಲೆ ತುಂಬಾ ನೋವಾಯಿತು. ಯಾಕಂದ್ರೆ ನಿಮ್ಮ ತಂದೆ ತಾಯಿ ಬಗ್ಗೆ, ನಿಮ್ಮ ಊರಿನ ಬಗ್ಗೆ, ನಿಮ್ಮ ದೇಶದ ಬಗ್ಗೆ, ನಿಮ್ಮ ಜಾತಿ ಬಗ್ಗೆ ಯಾರನ್ನ ಮಾತಾಡಿದಾಗ ಎಲ್ಲ ಒಂದ್ಸಲ ಮನಸ್ಸು ನೋವಾಗ್ತದೆ. ಮತ್ತು ನಾನು ಬರೀ ಇದೇ ಕೆಲಸ ಮಾಡೋಕ್ಕಾಗೋಗ್ತಾ ಇದೆ.
ಹೌದಾ ಸರ್ ಹಿಂಗಂತೆ, ಹೌದಾ ಸರ್ ಹಿಂಗಂತೆ ಅಂತ. ಚುನಾವಣೆ ಸಂದರ್ಭ ನಾನು ಮೂವತ್ತಾರು ಎಂ ಎಲ್ ಎ ಕ್ಷೇತ್ರ, ಪ್ರತಿಯೊಬ್ಬ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತದಾರರನ್ನು ನಾನು ಭೇಟಿ ಮಾಡಬೇಕು. ಅದನ್ನು ನಾನು ಮಾತಾಡೋದು ಬಿಟ್ಟು, ಅದನ್ನು ವಿನಂತಿ ಮಾಡ್ಕೊಳ್ಳೋದು ಬಿಟ್ಟು, ಇವ್ರು ಮಾಡುವಂಥ ಅಪಪ್ರಚಾರಗಳಿಗೆ ನನ್ನ ಸ್ನೇಹಿತರು ಹಿತೈಷಿಗಳು ಫೋನ್ ಮಾಡಿ ಯಾಕೆ ಏನು ಏನು ಅಂದಾಗ ಯಾವ ರೀತಿ ಉತ್ತರ ಕೊಡೋಕ್ಕಾಗುತ್ತೆ? ಹಾಗಾಗಿ ಇವತ್ತು ನಾನು ಕಂಪ್ಲೀಟ್ ಆಗಿ ನಾನೇನು ಮಾತಾಡ್ತಾ ಇದ್ದೀನಿ, ನನ್ನ ಹತ್ರ ದಾಖಲೆಗಳಿದ್ದಾವೆ. ನಾನು ಎಲ್ಲಿ ಜನಿಸಿದೆ ಅಂತ ಸನ್ಮಾನ್ಯ ರಾಮಲಿಂಗ ಸಾಹೇಬ್ ಹೇಳಿದ ರೀತಿಯಲ್ಲಿ ಸಾವಿರಾರು ವರ್ಷಗಳಿಂದ ನಾವು ಅಲ್ಲಿರ್ತಕ್ಕಂಥವ್ರು. ನಾನು ಒಕ್ಕಲಿಗ ಕುಟುಂಬದಿಂದ ಬಂದಿರತಕ್ಕಂಥವನು, ಒಕ್ಕಲಿಗ ಸಂಘದಲ್ಲಿ ಮೆಂಬರ್ ಆಗಿರ್ತಕ್ಕಂಥವನು. ನಾವು ಎಷ್ಟೇ ಮಾತಾಡಿದ್ರು ಎಲ್ಲ ಜಾತಿಯ ಸಮಾನವಾಗಿ ಕೇಳ್ತಾ ಇದೀವಿ. ನಮ್ಮ ಚಂದ್ರಶೇಖರ್ ಸಾಹೇಬ್ ಹೇಳಿದ ರೀತಿಯಲ್ಲಿ ನಾವು ಜಾತಿಯನ್ನ ಮತವನ್ನು ಕೇಳ್ತಾ ಇಲ್ಲ. ಆದ್ರೆ ನೀವು ಇದನ್ನೇ ಇದು ಮಾಡಿಕೊಂಡು ವೇದಿಕೆ ಮೇಲೆ ಒಬ್ಬ ವಿರೋಧ ಪಕ್ಷ ನಾಯಕರಿದ್ದಾರೆ, ಹಲವಾರು ಮಂತ್ರಿಗಳಿದ್ದಾರೆ, ಕ್ಯಾಂಡಿಡೇಟ್ ಇದ್ದಾರೆ. ಕ್ಯಾಂಡಿಡೇಟ್ ನಿಲ್ಸ್ಕೊಂಡು ಒಬ್ಬ ಅವಿವೇಕಿ ಈ ರೀತಿ ಮಾತಾಡ್ತಾರೆ ಅಂದ್ರೆ ನೀವ್ ಏನ್ ಮಾಡ್ತಾ ಇದ್ದೀರಿ ಹೇಳ್ಬೇಕಾಗಿತ್ತು. ನೋಡಪ್ಪ, ಅದೇ ಕ್ಯಾಂಡಿಡೇಟು ನಮ್ಮ ಒಕ್ಕಲಿಗರ ಸಮಾವೇಶಗಳಲ್ಲಿ ನನ್ನ ಆತ್ಮೀಯ ಸ್ನೇಹಿತ, ನನ್ನ ಸ್ನೇಹಿತ ರಾಮೋಜಿಗೌಡರು ಅಂತ ಹತ್ತು ಒಂದು ಒಕ್ಕಲಿಗರ ಸಮಾವೇಶಗಳಲ್ಲಿ ಸಭೆಗಳಲ್ಲಿ ಮಾತಾಡಿದ್ರಿ ನೀವು. ಆ ವ್ಯಕ್ತಿ ಮಾತಾಡುವಾಗ ನೀವು ಸ್ಪಷ್ಟನೆ ಕೊಡಬೇಕಾಗಿತ್ತು. ನಿಮಗೆ ಗೊತ್ತು, ಆತ್ಮ್ಯಾರು ಆಂಧ್ರದಿಂದ ಬಂದಿರತಕ್ಕಂಥ ಅವಿವೇಕಿಗೂ ಗೊತ್ತಿಲ್ಲ ಅಂತಂದ್ರೆ ನೀವು ಅಲ್ಲಿರ್ತಕ್ಕಂಥವ್ರು ನಿಮ್ಮ ಜೊತೆಗಳಲ್ಲಿ ಸಭೆ ಸಮಾರಂಭಕ್ಕೂ ನಾನು ಭಾಗವಹಿಸಿದ್ದೀನಿ, ನಾನು ನಿಮ್ಮ ಜೊತೆಲಿ ಇದ್ದೀನಿ, ನಿಮಗೂ ಗೊತ್ತಾಗ್ಬೇಕಿತ್ತಲ್ಲ, ನೀವು ನಿಲ್ಲಿಸಬೇಕಾಗಿತ್ತು, ಬೇರೆ ಆ ರೀತಿ ಮಾತಾಡಬೇಡ್ರಿ ಅಂತೇಳಿ. ನೀವು ಸುಮ್ಮನೆ ಇದ್ದೀರಂದ್ರೆ ನೀವೇ ಅವ್ರಿಗೆ ಕುಂಬಕ್ಕು ಕೊಟ್ಟಿದ್ದೀರಾ, ನಿಮಗೆ ಗೆಲ್ಲಕ್ಕಾಗಲ್ಲ ಅಂತಿಲ್ಲ. ಆತನಿಗೆ ಗೊತ್ತಾಗ್ತದೆ ಆಂಧ್ರದಿಂದ ಬಂದವನಿಗೆ. ನಿಮಗೆ ಆ ರೀತಿ ನೀವು ಅನಿಸಿದ್ರೆ ಹೇಳ್ಬೇಕಾಗಿತ್ತು. ಹಾಗಾಗಿ ದಯಮಾಡಿ ಇಂಥ ಇದಕ್ಕೆ ತಮ್ಮ ಮುಖಾಂತರ ನಾನೆಲ್ಲ ಸುಮಾರು ಸರಿ ಅಂದ್ಕೊಳ್ತಾ ಇದ್ದೆ ಮಾತಾಡುವಂಥ ಸಂದರ್ಭದಲ್ಲಿ ಯಾವಾಗ ಇದಕ್ಕೆ ಸ್ಪಷ್ಟನೆ ಕೊಡಬೇಕು ಅಂತೇಳಿ. ಈ ರೀತಿ ಒಬ್ಬ ಮಾಜಿ ಮಂತ್ರಿ ಶಾಸಕರು ನನ್ನ ಬಗ್ಗೆ ಮಾತಾಡೋದಾದ್ರೆ ವೇದಿಕೆ ಮೇಲೆ ಮಾಜಿ ಮಂತ್ರಿಗಳು ವಿರೋಧ ಪಕ್ಷ ನಾಯಕರು ಘಟಾನುಘಟಿಗಳಿದ್ದಾಗ ಅವರ ಮುಂದೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂದ್ರೆ ನಾನು ಸ್ಪಷ್ಟನೆ ಕೊಡಲಿಲ್ಲ ಅಂದ್ರೆ ಯಾವ ರೀತಿ ಮಾತಾಡ್ತಾರೆ ಗೊತ್ತಾ? ಇವನು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಬೆಳಗಾಮಲ್ಲಿ ಉದ್ದು ಬೆಂಗಳೂರು ಬಂದು ಗೌಡ ಅಂದ್ಬಿಟ್ರೆ ಇಲ್ಲಿರೋರೆಲ್ಲ ನಾವೇನು ಗೊತ್ತಿಲ್ಲದೆ ಇರ್ತಕ್ಕಂತಾರ, ಗೌಡ ಅಂತ ಹೆಸರಿಟ್ಕೊಂಡ್ಬಿಟ್ಟು ಇವ್ನು ಓಟ್ ಹಾಕ್ಬಿಡ್ತಾರ ಇವನ್ಗೆ. ಹೌದು ಸ್ವಾಮಿ, ನಿನಗ್ ಗೊತ್ತಿಲ್ಲ ನೀನ್ ಯಾರು, ನೀನ್ ಯಾವ ಊರವನು, ನೀನ್ ಏನ್ ನನ್ನ ಬಗ್ಗೆ ಮಾತಾಡೋದು, ಫಸ್ಟ್ ನೀನ್ ಎಲ್ಲಿನವನು ನೀನ್ ತಿಳ್ಕೊ. ಹಾಗಾಗಿ ದಯಮಾಡಿ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಂತೀನಿ, ಇದಕ್ಕೊಂದು ತಾವು ದಯಮಾಡಿ ಸ್ಪಷ್ಟನೆ ಕೊಡಬೇಕು. ಯಾಕಂದ್ರೆ ಇರ್ತಕ್ಕಂಥ ಬರೀ ಐದು ದಿನ ನನಗೆ ಫೋನ್ ಮಾಡಿ ನನಗೆ ವಿನಂತಿ ಮಾಡಿಕೊಂಡಾಗ ಸ್ಪಷ್ಟನೆ ಕೊಡೋಕೆ ಹತ್ತು ನಿಮಿಷ ಬೇಕಾಗ್ತದೆ, ಪ್ರೂಫ್ ಕೊಡಬೇಕಾಗ್ತದೆ ಕೆಲವು ಟೈಮ್ಗಳಲ್ಲಿ. ಹಾಗಾಗಿ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಆದ ಬೇರೆ ನನ್ನ ಹೆಸರೇನು, ನಾನು ಒಕ್ಕಲಿಗಲ್ಲ ಮರಾಠಿ ಅಂದ್ಕೊಳ್ರಿ. ನಮ್ಮ ತಂದೆ ಏನು, ನಾನು ಇವತ್ತು ಎಲೆಕ್ಷನ್ ನಿಲ್ತೀನಿ ಅಂತೇಳಿ ನಮ್ಮ ಅಪ್ಪನಿಗೆ ನೂರು ವರ್ಷದಿಂದ ನಾರಾಯಣಗೌಡ ಅಂತ ಏನನ್ನ ಹೆಸರಿಟ್ಕೊಳ್ಳೋಕೆ ಗೊತ್ತಿತ್ತಾ? ನೋಡ್ರಿ, ನನ್ನ Aadhaar card Ramojigowda son of Narayanagowda.
ಪ್ರೌಢಶಾಲೆ ಯಗವಕೋಟೆ.
ಸರ್, ಈ ಕಡೆ.
ಈಗ ನೋಡ್ರಿ, ಯಾವಾಗಲೂ ಇದ್ದಿದ್ದ ಒಂದು ಮೂವತ್ತು ನಲವತ್ತು ವರ್ಷದಿಂದ ಪ್ರಾಥಮಿಕ ಶಿಕ್ಷಣಕ್ಕೆ ಯಾವುದೇ ದಾಖಲೆ ಇರಲ್ಲ. ನಂದು ಟಿ ಸಿ ಇದರಲ್ಲಿದೆ. ನಾನು ಕಾಲೇಜ್ ಓದಿದ್ದು ಪಿ ಯು ಸಿ ಚಿಂತಾಮಣಿಯಲ್ಲಿ. ನಾನು ಟೀಚರ್ ಟ್ರೈನಿಂಗ್ ಮಾಡಿದ್ದು ಬೇತಮಂಗಲದಲ್ಲಿ.
ಸರ್, ಅದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಇಂದ ಪೊಲಿಟಿಕಲ್ ಫೇಸ್ ಮಾಡಿ. ನೀವು ಇಷ್ಟೊಂದು ಗಾಬರಿ ಬಿದ್ದು. ಸರ್, ಈ ಕಡೆ.
ನೋಡ್ರಿ, ನಾರಾಯಣಗೌಡ, ಸನ್ ಆಫ್ ನಾರಾಯಣಗೌಡ ಅಂತ. ನಮ್ಮ ತಂದೆ ಗೊತ್ತಿಲ್ಲ ನಾನು ಎಮ್ ಎಲ್ ಸಿ ನಿಂತು. ನಾನು ಒಂದು ಬಡ ಕುಟುಂಬದಿಂದ.